ಅಪ್ಪೆ ಮಾರಿಯಮ್ಮನ ಪುಣ್ಯ ಜಾಗೆಡ್ದು ಸಿನಿಮಾ ಮಲ್ಪರೆ ಪಿದರ್ದ ತ್ರಿಶೂಲ್ಗು ಅಭಿನಂದನೆಗಳು. ನಮ್ಮ ನಿರ್ಮಾಪಕರಿಗೆ ಹರೀಶ್ ಶೆಟ್ಟಿಗೆ ಅಭಿನಂದನೆ ಸಲ್ಲಿಸ. ಒಂದು tulu ಭಾಷೆ ಸುರುಕಾದ ಕ್ಷಮೆಯಾಚನೆ ಮಲ್ಪೆ. ಯಾನ್ ಕೋಡೆ ಬನ್ನಗ 3.5 ಗಂಟೆ ಕಾಂಡೆ ತ್ರಿಶೂಲ್ನ ಕಾಲ್ ಬನ್ನಗ ಎಚ್ಚರಿಕೆ ಆಯ್ತು. Thank you ಮೆಂತಿನೇ. tulu ಭಾಷೆ ಒಂಜಿ ನಮ್ಮ ಅಪ್ಪೆ ಭಾಷೆ, ನಮ್ಮ ಬಾರಿ ಪೊರ್ಲದ ಭಾಷೆ. ಈ ಪೊರ್ಲುಡು ಇತ್ತಿನ ತಿರ್ಲು ಬಹುಶಃ ಪ್ರಪಂಚದ ವಾ ಭಾಷೆ ಹೆಚ್ಚು ಎನ್ನ ಮಟ್ಟಕ್ಕೆ ತುಯರ್ತಿತ್ತು. ಅಂಚಿನ ಒಂಜಿ ಅದ್ಭುತವಾಯಿನ ಭಾಷೆ ನಮ್ಮ ಅಪ್ಪೆ ಭಾಷೆ tulu ಸಿನಿಮಾ. ನಮ್ಮ ಹಿರಿಯಕ್ಲು ಒಂಜಿ ಫೌಂಡೇಶನ್ ಪಾಡ್ದು ಪೋತೆರು. ಕೆ ಎನ್ ಟೆಲ್ಲರ್ ಆವಡ್, ಮಂಜುನಾಥ್ ಪಾಂಡೇಶ್ವರ ಆವಡ್, ತುಂಬ ಹಿರಿಯಕ್ಲನ ಆ ಫೌಂಡೇಶನ್ ನಮ್ಮ ಕೆಲಸ ಮಾಡೋದಿಲ್ಲ. ಅಕ್ಲನ ಆಶೀರ್ವಾದ ನಮ್ಮ ಮಿತಿ ಅಪ್ಪಲ ಉಂಡು. ಕಂಕನಾಡಿ ಪಂಡಿಕೊಟ್ಲೆ ಒಂಜಿ ಬಾರಿ ರೆಕಗ್ನೈಸ್ಡ್ ಪುದರು ಕಂಕನಾಡಿ. ನಿನ್ನನ್ನು ಪಾಡುವೆ ಆಯ್ಕೆ ಅವು. ಈ ಟೈಟಲ್ಗೆ ಬಹುಶಃ ನೆಕ್ ಹೆಚ್ಚ ಪ್ರಚಾರ ಮಲ್ಪೊಡು ಜೈತಾದಿಗೆ ಅವನು ಹೋಗ್ನು. ಕಂಕನಾಡಿ ಒಂಜಿ ಬಾರಿ ರೆಕಗ್ನೈಸ್ ಆತಿನ ಒಂಜಿ ಪುದರವು. ಎಡೆಡ್ಡೆ ಪೂರ ಕಲಾವಿದರೆಲ್ಲ ಒಟ್ಟು ಕೊಡೋದು. ಬಹುಶಃ ತ್ರಿಶೂಲು ಜೀವನು ಎಲ್ಲೇ ಮಲ್ತದು ನಾಯಕ ನಟ ಆಪೇರು ಗೊತ್ತಿಜ್ಜೆ. ಜೀವ ಮಾತ್ರ ಬಚ್ಚಿದು. ನನ್ನ ಕೂಡ ನಿರಂತರ ಶೂಟಿಂಗ್ ಅಪ್ಪ ಕೂಡ ಬಚ್ಚಾರ. ಸಿನಿಮಾ ಮಲ್ಪನ ಒಂಜಿ ಬಾರಿ ಮಲ್ಲ ಸಾಹಸ. ತುಳುವೆರ್ನ ಆಶೀರ್ವಾದ ಇತ್ತಿನೆಟ್ಟು ಐತ ಒಟ್ಟುಗು ಒಂಜಿ ಎನ್ಮ ಒರಂಬ ತಿಂಗಳು ಬರ್ಪಿನ ಬಂಗ ಬಹುಶಃ ಇಸ್ಮಾಯಿಲ್ ಮೂಡ್ಶೆಡ್ಡೆ ಗೊತ್ತು. ನಾಲೈದು ಸಿನಿಮಾ ಮಲ್ತಿನ ವ್ಯಕ್ತಿ ಇಸ್ಮಾಯಿಲ್ ಮೂಡ್ಶೆಡ್ಡೆ. ಕನ್ನಡ, tulu ಒಂಜಿ ಮುಸ್ಲಿಂ ಭಾಷಿಗಾರರು, ಒಂಜಿ ತುಳುಕು ಬೆಂತಿನಂಚಿನ ವ್ಯಕ್ತಿ. ಯಾರಿಗೆ ಆ ಬಂಗ ಅವು ನಮ್ಮ ಇಸ್ಮಾಯಿಲ್ಗೆ ಗೊತ್ತುಂಡು. ಪ್ರತಿಯೊರಿಯಕ್ಲ tulu ಸಿನಿಮಾ ಮಲ್ತಿನ ಪ್ರತಿಯೊರಿಯಕ್ಲ ಗೊತ್ತುಂಡು ದಾದ ಬಂಗುಂಡು, ಏತ್ ಬಂಗ ಆ ಸಿನಿಮಾಡುಂಡು, ಏತ್ ಜನ ಬಂಗ ಕೊರ್ಪೇರು ಒಂದು ಪೂರ. ಆಂಡ ತ್ರಿಶೂಲ್ಗೆ ಎಲ್ಲ ಬಂಗ ಕೊರಾಯರು. ಯಾರನ್ನ ಕೆಲವು ಸಿನಿಮಾ ಮಲ್ದೆ ಬೊಕ್ಕ ಆಯನ ಸಿನಿಮಾ, ಮೇನ ಸಿನಿಮಾ, ಅಕ್ಕಲ್ನ ಸಿನಿಮಾ, ಮುಕ್ಕಲ್ನ ಸಿನಿಮಾ ಅವು ಮಾತ್ರ ಹಿಟ್ ಆಪುಂಡು, ಒಂದು ಮಾತ್ರ ಹಿಟ್ ಆಪುಂಡು. ನಮ್ಮ ಬೆಂತಿನ ಪ್ರತಿ ಸಿನಿಮಾಲ ಅವು ನಮ್ಮ ಸಿನಿಮಾ. ಪ್ರತಿ ನಮ್ಮ ಬಣ್ಣ ಪಾಡ್ದಿನ ಸಿನಿಮಾ ಅವು ನಮ್ಮ ಸಿನಿಮಾ. ಐಕ್ ಸಂಪೂರ್ಣ ಕಲಾವಿದರನ್ನ ಪ್ರೋತ್ಸಾಹ, ಆಶೀರ್ವಾದ ಬೋಡೆ ಬೋಡೆ. ಐಟ್ ಬೆಂತಿನಕ್ಲನ ಆಶೀರ್ವಾದ ಇತ್ತನ ಮಾತ್ರ, ಪ್ರೋತ್ಸಾಹ ಇತ್ತನ ಮಾತ್ರ tulu ಸಿನಿಮಾ ಯಶಸ್ವಿ ಆಪುಂಡು. ಐತ ಒಟ್ಟುಗು ಜನಕುಲನ ಆಶೀರ್ವಾದ ಬಹುಮುಖ್ಯ. tulu ಭಾಷೆ ಹೊರ ಬತ್ತದ ಒಂಜಿ ಇಲ್ಲಿ ಜಾತದ ಹೊರ ತೂಂಡ ಸಿನಿಮಾ ಖಂಡಿತ ಗೆಂದುಂಡು. ಆಂಡ ಅವು ನಮ್ಮ tulunadu ಆವೊಂದಿಜ್ಜಿ, ಭಾರಿ ಬೇಜಾರಾಪುಂಡು. ದಾಯೆ ಪನ್ನಗ tulu ಎಂಚು ಸಿನಿಮಾ ಎಂಚ ಉಂಡು ಕೇಂದ್ರ ಪೋಪಿನ ಒಂಜಿ ಪರಿಸ್ಥಿತಿ ಇತ್ತೆ. tulu ಮಾತೆರ್ಲ ಒಂಜಿ ಗಲಿಗೆ ಒಂಜಿ ಸಿನಿಮಾನು ಹೊರ ತುಯರ್ನ ಪಾಡ್ದಿನ ಕಾಸುಗೆ ದಾಲ ತೊಂದರೆ ಆಪುಜಿ. ಪಿದೈ ಊರುಡ್ಲ ಎಡ್ಡೆ ಪ್ರೋತ್ಸಾಹ ಉಂಡು. tulu ಸಿನಿಮಾ ಪಂಡಿ ಕೂಡಲೇ ನಮ್ಮ ಮಕ್ಳು ಅವಲು ಭಾರಿ ಮೋಕೆಡ್ ಎದುಕೊನುವೆರು. ಬೊಕ್ಕ ಅಕ್ಲೆರ್ದ್ ಆಯ್ನ ಕೆಲಸವನ್ನು ಅಕ್ಲು ಖಂಡಿತ ಮಲ್ಪೆರ್. ಅಂಚಾದ್ ಈ ಸಿನಿಮಾಲ ಬಾರಿ ಎಡ್ಡೆ ಬರಡು, ಪ್ರತಿಯೊಂಜಿ ಕಲಾವಿದರಿಗಳು ಅಪ್ಪೆನ ಆಶೀರ್ವಾದ ತಿಕ್ಕಡು. ಈ ಸಿನಿಮಾ ಅಂತೂ ತ್ರಿಶೂಲ್ಗೆ ಒಂಜಿ ಚಾಲೆಂಜ್ ಸಿನಿಮಾ ಅಂದು ಖಂಡಿತವಾದಲ ತ್ರಿಶೂಲ್ ನೇನು ಈ ಕತೆ ಬಂದಾಗ ಖುಷಿಯಾಣು. ನೇನು ಅಪ್ಪೆನ ಜಾಗೆಡ್ ಪನ್ಪೇನು, ನೇನು ಖಂಡಿತವಾದಲ ಅಪ್ಪೆ ಸೂಪರ್ ಹಿಟ್ ಮಲ್ತು ಕೊರಡು. ನಿಜವಾದ ನಮ್ಮ ನಿರ್ಮಾಪಕರಿಗೆ ಅರ್ನ ಧೈರ್ಯಗೂ ಸಿನಿಮಾ ಮಲ್ಪುಂಡು ಬಂಡ ಒಂಜಿ ಧೈರ್ಯ. ಚಾಲಿಪೋಲಿಗು ಪ್ರಕಾಶನ್ ಮುಳ್ಳೆ ಒರಿಯೇ ಕಾಸು ಮಲ್ದಿನಾರು ಬೈತೆ. ಅಜ್ಜಿ ಪಾಡ್ದಿಲ್ಲೋರಿ ಮಲ್ತಿಲ್ಲೋರಿ ಬಾರಿ ಆರ್ನ ಬಾರಿ ಲೆಕ್ಕಾಚಾರದ ಸಿನಿಮಾ. ಆ ಲೆಕ್ಕಾಚಾರ ಪ್ರತಿಯೊಬ್ಬರು ಬಾಳೆರೆ ಗೊತ್ತುಂಟು. ಅವು ಲೆಕ್ಕಾಚಾರದ ಆದ ಭಾರಿ ಕ್ರಮಟು ಮಲ್ಪುನಾರು ಆರು. ಒಂಜಿ ಸಿನಿಮಾಗು ಜತ್ತಂಡ ಐತ A to Z ಅವು ಆಯೆ ಎಂಬೆಂದು ತೂಪುಜಾರು ಓಲರಿ ಅಂತೇಳಿ ಎಂಕ್ಲ ಇರ್ತೇವೆ. ಒಂಜಿ 5 ನಿಮಿಷ ಲೇಟ್ ಆಗಿದೆ. ಸಿಸ್ಟಮ್ಯಾಟಿಕ್ ಮನುಷ್ಯ. ಬೊಕ್ಕ ಒಂಜಿ ಬಿಸ್ನೆಸ್ಗೆ ಜಪ್ಪುನಾಗ 5000 ಸರ್ತಿ ಆಲೋಚನೆ ಮಲ್ಪುನ ಒಂಜಿ ವ್ಯಕ್ತಿ. ಆರು ಸಿನಿಮಾಡ್ಲ ಸಕ್ಸಸ್ ಆತೇರು, ಅರ್ನ ಬಿಸ್ನೆಸ್ಗ್ಲ ಸಕ್ಸಸ್ ಆತೇರು. ಆರ್ಲ ಇನಿ ವೇದಿಕೆ ಉಲ್ಲೇರು. ಎಂಕಲ್ನ tulu ಅಕಾಡೆಮಿದ ಅಧ್ಯಕ್ಷರು. ಬಾರಿ ಸೈಲೆಂಟ್ ವ್ಯಕ್ತಿ, ಬಾರಿ ತೆರಿದಿನ ವ್ಯಕ್ತಿ. ಬೊಕ್ಕ ಯಾನ್ ತೂಯಿನ ಅಧ್ಯಕ್ಷರು ಇದ ಪುಟ್ಟಗು ಒಂಜಿ tulu ಭಾಷೆಗೆ ಐಕ್ ದಾದ ಆವಡು ದಾದ ಆವಡು ಕೇಂದಂಚಿನ ವ್ಯಕ್ತಿ ತಾರ್ನ ತನ್ನೆ. ಅಂಚಾದ ನಮ್ಮ ಅಕಾಡೆಮಿದೆಲ್ಲ ಇದಕ್ಕೆ ಫುಲ್ಲು ಸಪೋರ್ಟ್ ಉಂಡು ತ್ರಿಶೂಲ್. ಅಂಚಿನ ವೇದಿಕೆ ಗಣ್ಯರು ಎಂಕಲ್ನ ಸಾಹೇಬರುಲ್ಲೇರು. tulu ಭಾಷೆಗೆ ಒಂಜಿ ಅರ್ನಲ ಕೊಡುಗೆ ಉಂಡು. ಅರ್ನ ಊರುಡು tulu ನಾಟಕವನ್ನು ಲೆಪ್ಪಡದು ಮಲ್ಪಾವಿಡಾರು. ಆರ್ ಮುಸ್ಲಿಂ ಆದ್ tulu ನಾಟಕ ವರ್ಷ ವರ್ಷಲ ಅರ್ನ ಊರುಡು ಆಪುಂಡು. ಅಂಚಾದ ಮಾತ ಎಡ್ಡೆ ಸಮಾನ ಮನಸ್ಕೇರು, ಎಡ್ಡೆ ಹೃದಯವಂತಿರನ್ನು ದೈದಾರು. ಖಂಡಿತವಾದಲ್ಲ ಈ ಸಿನಿಮಾ ಸಕ್ಸಸ್ ಆಪುಂಡು ತ್ರಿಶೂಲ್.